ಸರ್ ನಮಸ್ಕಾರ ಸರ್.
ನಮಸ್ತೆ. ಎಲ್ಲಿಂದ ಫೋನ್ ಮಾಡ್ತಿರೋದಪ್ಪ?
ಸರ್ ಚಿತ್ರದುರ್ಗ ತಾಲೂಕು, ಜಿಲ್ಲೆ Chitradurga sir.
Chitradurga. ಏನು ಮಾಡ್ಕೊಂಡಿರೋದು?
Sir lorry driver sir.
Lorry driver. ಈ ಮುಂಚೆ ಮಾಡಿದ್ದವ್ರು ನೀವೇನಾ?
ಹಾ ಸರ್, ನಾವೇ ಮಾತಾಡೋಣ ಅಂತ ಇದ್ ಮಾಡಿದ್ವಿ ಸರ್, ಕಾಲ್ ಕಟ್ ಆಯ್ತು ಸರ್.
ಸರಿನಪ್ಪ, ಹೇಳಪ್ಪ.
ಸರ್ ನಂದೊಂದು ತುಂಬಾ ಇದು ಅದು ಅದರಿಂದಾನೇ ನನ್ನ ಜೀವನ ಹಾಳಾಗ್ತಿದೆ ಸರ್.
ಹ್ಞೂ.
ನಿಮ್ಮಿಂದ ಇವತ್ತು ಪರಿಹಾರ ಆಗ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್.
ಏನಾಯ್ತಪ್ಪ?
ಸರ್ ನನಗೆ ಕಾಮ ವಾಸನೆ ತುಂಬಾ ಕಾಡ್ತಿದೆ ಸರ್.
ಹ್ಞೂ.
ಯಾವ ತರ ಅಂದ್ರೆ ಸರ್, ನನಗೆ ನಾನು ನಿಮ್ ತರಾನೇ ನಡ್ಕೊಂತಿದ್ದೆ ಸರ್.
ಹ್ಞೂ. ನಂತರ ಅಂದರೆ?
ಒಂದ್ ದಿವಸ ನೀವು ಎಷ್ಟು ಘನತೆ ನಡತೆ ಯಾವ ತರ ನಡ್ಕೊಂತಿದ್ದೆ ಅದೇ ರೀತಿಯಲ್ಲಿ ನಡ್ಕೊಂತ ಹೋಗ್ತಿದ್ದೆ ಸರ್.
ಹ್ಞೂ.
ಒಂದ್ ದಿವಸ ಏನಾಯ್ತು ಅಂದ್ರೆ ಸರ್, ನನ್ನ ಸ್ನೇಹಿತ ಲಾರಿ ಡ್ರೈವರ್ ಜೊತೆಗಿರ್ತಿಲ್ಲ ಸರ್, ಒಂದ್ ದಿವಸ ಕುತ್ಕೊಂಡಿದ್ವಿ ಸರ್ ನೈಟು.
ಹ್ಞೂ. ಓಕೆ.
ಆ ಅವಣ್ಣ ಏನಂದ್ಬಿಟ್ಟ ಸರ್, ಆ ಮಗ ನೀನು ವೇಶ್ಯೆ, ನೀನ್ ಹಂಗಿದ್ರೆ ನೀನು ಕೆಲ್ಸ ಮಾಡಲ್ಲ, ನೀನ್ ಸ್ಟಡಿ ಇರ್ಬೇಕು, ನೀನ್ ವೇಶ್ಯೆ ಮನೆಗ್ ಹೋಗು, ಅದ್ರಲ್ಲಿ ಭಾರಿ ಸುಖ ಅಂತ ನನಗೆ ತಲೆ ಕೆಡಿಸ್ಬಿಟ್ರು ಸರ್.
ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ. ನೀವು ಲಾರಿ ಡ್ರೈವರಾಗಿ ಕೆಲಸ ಮಾಡ್ತಿದ್ರಿ, ನಿಮ್ಮ ಜೊತೆ ಕೆಲಸ ಮಾಡೋನು ಯಾರೋ ಒಬ್ಬ ನಿಮ್ಮನ್ನು ಹೀಗೆ ಇದ್ರೆ ಆ
ನಮ್ಮೂರಿ ನಮ್ಮೂರಿಂದೇ ಸ್ನೇಹಿತ ಸರ್. ನಮ್ಮೂರಿನ್ ನಮ್ಮೂರವನೇ ಸರ್ ಸ್ನೇಹಿತ ಅವನು.
ಸ್ನೇಹಿತ ಅಂದರೆ ಅವರೇನು ಲಾರಿ ಓಡಿಸೋರಲ್ಲ?
ಅವರು ಲಾರಿ ಡ್ರೈವರೇ sir.
Okay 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 okay. ಅವರು ಏನಂತ ಹೇಳಿದ್ರು?
ನೀನು ವೇಶ್ಯ ಮನೆಗ್ ಹೋಗು, ನೀನು ಚುರುಕಿಲ್ಲ ಹುಡುಗ, ನೀನು ಅವೆಲ್ಲ ಮಾಡಿದ್ರೆ ತುಂಬಾ ಚುರುಕಾಗ್ತೀಯ ಅಂತ ತಲೆ ಕೆಡಿಸ್ಬಿಟ್ರು ಸರ್.
ಹ್ಞೂ ಹ್ಞೂ. ಓಕೆ, ವೇಶ್ಯೆ ಮನೆಗೆ ಹೋಗು ಚುರುಕಾಗ್ತೀಯ ಅಂತ.
ಹಾ ಹಾ ಈ ತರ ಹೇಳ್ಬಿಟ್ಟ ಸರ್ ಅಣ್ಣ.
ಸರಿ.
ಅದಕ್ಕೆ ಸರ್ ನನಗೆ ಏನಂತ ಕಾಡ್ತಿದೆ ಗೊತ್ತಾ ಸರ್?
ಹ್ಞೂ
ಥೂ, ಇಷ್ಟ್ ದಿವಸ ಇಲ್ಲದ್ದು ಅಂತದ್ ಏನಿದೆ ಅದ್ರಲ್ಲಿ, ಏನಿದೆ ಅಂತದ್ರ ಅಂತ ನನಗ್ ಮನಸ್ಸು ತುಂಬಾ ನೋವಾಗ್ತಿದೆ ಸರ್.
ಹ್ಞೂ
ಅಂತದ್ ಏನಿರ್ಬೋದು ಅದು? ನಾನು ಧ ನನಗೇನ್ ಗೊತ್ತಾ ಸರ್, ಧರ್ಮ ಮುಖ್ಯ ಸರ್.
ಹ್ಞೂ
ಈ ಕಡೆ ಅಧರ್ಮ ಇನ್ನೊಂದ್ ಹೆಣ್ಣಿಗೆ ಮೈ ಮುಟ್ಟೋದ್ ತಪ್ಪಲ್ವಾ ಸರ್?
ಹ್ಞೂ.
ಇವ್ ಇವ್ರೇನನ್ಬಿಟ್ರು, ಈ ನೋಡು ಒಂದ್ಸಲ ಹೆಂಗಿರ್ತತೆ, ನೋಡು ಒಂದ್ಸಲ, ಅದೇ ಅದೇ ಕಾಡ್ತಿದೆ ಸರ್, ತುಂಬಾ ಕಾಡ್ತಿದೆ ಸರ್.
ಯಾಕೆ ಕಾಡ್ತಾ ಇದೆ?
ಅದು ಹೆಂಗಿರ್ತತೆ ಆ ತರ ಸರ್.
ಅಲ್ಲ, ಅದು ತಪ್ಪು ಅಂತ ಗೊತ್ತಿದ್ದಾಗ ಅದು ಹೆಂಗಿರ್ತತೆ? ಈಗ ನಮ್ಮ ತೋಟದ ಹಣ್ಣಲ್ಲ ಅದು ಅಂದಾಗ ನಾವು ಆ ಹಣ್ಣಿಗೆ ಆಸೆ ಪಡೋದು ತಪ್ಪಲ್ವಾ?
ಹಾ ಸರ್. ಹಾ ಸರ್. ತಪ್ಪು ಸರ್.
ತಪ್ಪು ಅಂತ ಗೊತ್ತಿದ್ದು ಅಂದರೆ ಆ ಹಣ್ಣು ನಮ್ಮ ಪಾಲಿಂದಲ್ಲ ಅನ್ನೋದಾದರೆ ಅದು ರುಚಿ ಹೇಗೆ, ಅದರೊಳಗಡೆ ಎಷ್ಟು ಬೀಜ ಇದ್ದಾವೆ, ಅದು ಎಷ್ಟು ದಪ್ಪ ಇರ್ಬೋದು, ಅದು ನಮ್ಮದಲ್ವೇ ಅಲ್ಲ ಅನ್ನೋದಾದರೆ ಅದರ ಆಳ ಅಗಲದ ಬಗ್ಗೆ ಯೋಚನೆ ಮಾಡುವುದೇ ಅಧರ್ಮ, ಹೌದಲ್ಲಪ್ಪ?
ಹಾ ಹಾ ಸರ್. ಹೌದು ಸರ್.
ನೀನೊಬ್ಬ ಪ್ರಜ್ಞಾವಂತನಾಗಿ ಹಾಗೂ ಧರ್ಮ ಧರ್ಮಗಳ ಬಗ್ಗೆ ಸ್ವಲ್ಪ ಅರಿವಿರೋನಾಗಿ ಮತ್ತು ಸ್ವಲ್ಪ ಸಜ್ಜನ ಮೂರ್ತಿಯಂತೆ ನಟಿಸಿಕೊಂಡು ಅಥವಾ ಸಜ್ಜನನಂತೆ ಬದುಕೊಂಡು ಬಂದಿರೋನಿಗೆ ಇಲ್ಲಿ ಇಂಥವರ ಕೆಟ್ಟ ನೀಚ ಉಪದೇಶಗಳು ನಗ್ನಗ್ತಾ ಅದನ್ನು ತಿರಸ್ಕಾರ ಮಾಡಬೇಕೆ ಹೊರತು ಅದನ್ನು ಮನಸ್ಸಿನ ಅಂತರಾಳಕ್ಕೆ ತೆಗೆದುಕೊಂಡು ಅದನ್ನು ಚರ್ಚೆ ಮಾಡುವಷ್ಟು ಮೂರ್ಖತನವನ್ನು ಪ್ರದರ್ಶನ ಮಾಡಬಾರದು.
ಹಾ ಸರ್. ಹಾ ಸರ್. ಹಾ ಸರ್. ಹೌದು ಸರ್.
ಆತ ನಿನ್ನ ಸ್ನೇಹಿತ ಹಂಗೆ ಹೇಳ್ದ, ಅವನು ನೀಚನೋ, ಅವನು ನಿನ್ನನ್ನು ಕೆಡಿಸುವ ಬುದ್ಧಿಯಿಂದ ಹೇಳಿದ್ನು, ಅಥವಾ ನಾನು ಹೆಂಗೂ ವಲಸೆ ಆಗ್ಬಿಟ್ಟಿದ್ದೀನಿ ಇವನ್ನೂ ವಲಸೆ ಮಾಡಿಬಿಡೋಣ ಅಂತ ಬುದ್ಧಿಯಿಂದ ಹೇಳಿದ್ನು, ಅವನು ಯಾವ ಬುದ್ಧಿಯಿಂದ ಹೇಳಿದ್ನು ಅಥವಾ ಅವನು ಯಾವ ಉದ್ದೇಶದಿಂದ ಹೇಳಿದ್ನು ನಿನಗದು ಬೇಡ.
ಹೌದು ಸರ್. ಹಾ ಸರ್.
ಆದರೆ ಅದು ಕೆಟ್ಟದ್ದು ಅಂತ ಕನಿಷ್ಠ ಪಕ್ಷ ಅದು ಕೆಟ್ಟದ್ದು ಅಂತ ಗೊತ್ತಿರುವಷ್ಟಾದರೂ ಭಗವಂತ ಬುದ್ಧಿ ಕೊಟ್ಟಿದ್ದಾನೆ ನಿನಗೆ, ಹೌದಲ್ಲಪ್ಪ?
ಬೇಡ. ಹೌದು ಹೌದು ಸರ್, ಹೌದು ಸರ್.
ಈ ಕಾಮವಾಸನೆ ಇದೆಯಲ್ಲ ನೋಡಪ್ಪ, ಕಾಮ ಅಂದರೆ ನೀನೇನು ತಿಳ್ಕೊಂಡಿದ್ದೀ, it is not ಅಂದರೆ ಅದು ಸೆಕ್ಸ್ ಅನ್ನೋ ವಿಚಾರ ಅಷ್ಟೇ ಅಲ್ಲ.
ಹಾ ಸರ್.
ಕಾಮ ಅಂದರೆ ಅದು ಬಯಕೆ ಅಂತ.
ಹೌದು ಸರ್. ಬಯಕೆ ಅಂತ ಸರ್. ಹಾ ಸರ್.
ಅಂದರೆ ನೋಡಿ, ಅದಕ್ಕೆ ನಮ್ಮಲ್ಲಿ ಇಡೀ ನಮ್ಮ ಪುರಾಣಗಳು ನಾಲ್ಕು ವಿಚಾರದ ಬಗ್ಗೆ ಒತ್ತು ಕೊಡ್ತವೆ.
ಹಾ ಸರ್.
ಯಾವುದು?
ಹಾ ಸರ್.
ಧರ್ಮ, ಅರ್ಥ, ಕಾಮ, ಮೋಕ್ಷ.
ಮೋಕ್ಷ. ಹೌದು.
ಧರ್ಮ, ಅರ್ಥ, ಕಾಮ, ಮೋಕ್ಷ.
ಹಾ ಸರ್.
ಈ ನಾಲ್ಕರಲ್ಲಿ ಯಾವುದು ಶ್ರೇಷ್ಠ? ಈಗ ನೀನು ಹೇಳ್ತಾ ಇದ್ದಿ ನನ್ನನ್ನು ಕಾ
ಸರ್ ಸರ್ ನನಗೆ ನನ್ನ ಸ್ನೇಹಿತ ಒಂದ್ಸಲ ಹೇಳಿದ್ದ ಸರ್, ಪ್ರಮೋದ್ ಅಂತ, ಮೆತ್ಕೇರಿಪುರ, ನಿಮಗೆ ಫೋನ್ ಮಾಡಿದ್ರಲ್ಲ ಸರ್ ಆಗ್ಲೇ.
ಹ್ಞೂ
ಅವ್ ನನಗೆ ಇದೇ ಪ್ರಶ್ನೆ ಕೇಳಿದ್ದ ಸರ್ ಒಂದ್ಸಲ.
ಹ್ಞೂ
ನಾನ್ ಅದಕ್ಕೆ ಇದು ಯ- ಈ- ಬೇರೆದಂದೆ ಸರ್. ಅದಕ್ಕೆ ಅವ್ನ್ ರಿಟರ್ನ್ ಏನಂದ್ರೆ ಕಾಮನೇ ದೊಡ್ಡದು ಅಂತ ನನಗೆ ಹೇಳಿದ್ದ ಸರ್.
ಯಾಕಂದರೆ ಆತ ನನ್ನ ಮಾತನ್ನು ಎಲ್ಲೋ ಒಂದು ಕಡೆ ಕೇಳಿದ್ದ.
ಹಾ ಸರ್. ಹೌದು ಸರ್.
ಕೇಳಿಸ್ಕೊ, ಯಾಕಂದರೆ ನಿನಗೀಗ ಧರ್ಮೋಪದೇಶ ಆಗ್ತಾ ಇದೆ, ನಿನ್ನ ಮನಸ್ಸನ್ನು ಏಕಾಗ್ರತೆಯಿಂದ ಕೇಳಿಸ್ಕೊ. ಯಾಕಂದರೆ ನೋಡಪ್ಪ, ಇಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಮೂರೂ ವಿಚಾರಗಳು ಏನು ತಪ್ಪಲ್ಲ.
ಹೌದು ಸರ್. ಹೌದು ಸರ್.
ನಾನೇ ನೇರವಾಗಿ ಹೇಳ್ತೀನಿ, ಕಾಮ ತಪ್ಪಲ್ಲ. ಆದರೆ ಕಾಮ ಅನ್ನೋದು ಕೇವಲ ಲೈಂಗಿಕತೆ ಎಂದುಕೊಳ್ಳೋದು ಮೂರ್ಖತನ.
ಹಾ ಸರ್. ಹೌದು ಸರ್.
ಈಗ ನಾನು ನನ್ನ ತಂದೆ ತಾಯಿಯನ್ನು, ತಂದೆ ತಾಯಿಯ ವಯಸ್ಸಾದ ಕಾಲಕ್ಕೆ ನನ್ನ ತಂದೆ ತಾಯಿ ಸೇವೆ ನಾನು ಮಾಡಬೇಕಪ್ಪ ಅನ್ನುವ ಆಸೆ ಇದೆಯಲ್ಲ, ಅದು ಕಾಮವೇ.
ಕಾಮವೇ ಸರ್. ಹಾ ಸರ್.
ಕಾಮ ಅಂದರೆ ಬಯಕೆ ಅಂತ. ಆದರೆ ನಮ್ಮ ಈ ಜನ್ರೇಷನ್ ಕಾಮವನ್ನು ಎಲ್ಲಿಗೆ ತಂದು ನಿಲ್ಲಿಸಿದೆ ಅಂದರೆ it's only about sex ಅನ್ನೋ ಹಂತಕ್ಕೆ ತಂದು ನಿಲ್ಲಿಸ್ಬಿಟ್ಟಿದೆ.
ಬಯಕೆ, ಹೌದು. ಹಾ sir. ತಂದ್ ತಂದ್ಬಿಟ್ಟಿದ್ದಾರೆ ಸರ್. ಹೌದು ಸರ್.
ಕಾಮ ಅನ್ನೋದು ಒಂದು ಬಯಕೆ ಅಥವಾ ಒಂದು ಆಪೇಕ್ಷೆ ಅಥವಾ ಒಂದು ಡಿಸೈರ್ ಅಂತ ಏನು ಕರೀತಾರಲ್ಲ, ಅದನ್ನೇ ಕಾಮ ಅಂತ ಕರೆಯೋದು.
ಬಯಕೆ. ಆ ಪಕ್ಷ. ಹಾ ಸರ್. ಹಾ ಸರ್.
ಹಾ ಸರ್.
ಇಲ್ಲಿ ಹೆಣ್ಣಿನ ಕುರಿತಾದ ಒಂದು ಮೋಹ ಇದೆಯಲ್ಲ, ಈ ಹೆಣ್ಣಿನ ಕುರಿತಾದ ಒಂದು ಲೈಂಗಿಕ ಮಿಲನ ಅಂತ ಏನಿದೆಯಲ್ಲ, ಅದು ಅಧರ್ಮ ಅಲ್ಲ.
ಹಾ ಸರ್. ಹಾ ಸರ್.
ಆದರೆ ಪರಸ್ತ್ರೀಯೊಂದಿಗೆ ಸೇರಿದಾಗ ಅದು ಅಧರ್ಮ.
ಹ್ಮ್. ಅಧರ್ಮ ಸರ್.
ಹೆಂಡತಿಯೊಂದಿಗೆ ಸೇರಿದಾಗ ಅದನ್ನು ಅಧರ್ಮ ಅಂತ ಕರೀತಾರೆ. ಇಲ್ಲ, ಆ ಕಾರಣಕ್ಕೆ ಹೆಂಡತಿಯೊಂದಿಗೆ ಸೇರಲಿ ಅಂತಲೇ ಪ್ರಕೃತಿ ಮನುಷ್ಯ ಗಂಡು ಹೆಣ್ಣಿನಲ್ಲಿ ಕಾಮನೆಯ ಬುದ್ಧಿಯನ್ನು ಇಟ್ಟಿದೆ.
ಇಲ್ಲ. ಹ.
ಯಾಕಂದರೆ ಸಂತಾನೋತ್ಪತ್ತಿ ಆಗಬೇಕು, ಮತ್ತು ಪೀಳಿಗೆ ಪೀಳಿಗೆ ಮುಂದುವರಿಬೇಕಲ್ಲ, ಅದು ಪ್ರಕೃತಿ ಧರ್ಮ.
ಹಾ. ಹೌದು ಸರ್.
ವಿಷಯ ಮಿಲನ, ಗಂಡು ಹೆಣ್ಣಿನ ಲೈಂಗಿಕತೆ ಅಥವಾ ಮಿಲನ ಅಧರ್ಮ ಅಲ್ಲ. ಆದರೆ ನನ್ನ ಪಾಲಿನ ಅಲ್ಲದ್ದನ್ನು, ಅದು ನನ್ನ ಪಾಲಿನಲ್ಲದ ಆಸ್ತಿ, ನನ್ನ ಪಾಲಿನಲ್ಲದ ಹೆಣ್ಣು, ನನ್ನ ಪಾಲಿನಲ್ಲದ ವಸ್ತು, ಯಾವುದು ನನ್ನ ಪಾಲಿಂದಲ್ವೋ ಅದನ್ನು ಆಸೆ ಪಡೋದೇ ಅಧರ್ಮ.
ಅಧರ್ಮ. ಅಧರ್ಮ. ಸರ್. ಅವು ಅಣ್ಣ ಏನು ಪ್ರಶ್ನೆ ಮಾಡಿದ್ರಂತ ನಾನು ಇದೇ ತರ ಹೇಳಿದೆ ಸರ್.
ಹ್ಮ್
ಅವ್ರು ಏನ್ ಪ್ರಶ್ನೆ ಅಲ್ಲ, ನಿನಗೆ ಒಲಿದ್ ಬರ್ತೈತ ಹೆಣ್ಣು, ನೀನ್ ಯಾಕ್ ಬಿಡ್ತೀಯ, ನೀನ್ ಬಲವಂತಾಗಿ ಮಾಡ್ತಿಲ್ಲ ಅಂತ ಅವ್ರು ಹಂಗ್ ಪ್ರಶ್ನೆ ಮಾಡ್ತಿದಾರೆ ಸರ್ ನನಗೆ.
ನೋಡಪ್ಪ, ಇಲ್ಲಿ ಕೇಳು. ಸರಿ ಆಯಿತು, ಒಲಿದು ಬರ್ತಾ ಇದೆ ಈಗ.
ಹಾ ಸರ್.
ಸರಿ, ಯಾರೋ ಈಗ ನಾನೇ ಅಂಗಡಿಯಿಂದ ಒಂದು ಬಾಟ್ಲು ವಿಷ ತಗೊಂಡು ಬಂದು ಒಂದು ಲೋಟ ಕುಯ್ದು ತಗೊಳ್ಳಪ್ಪ ಮಿಕ್ಸರ್ ನೆನೆಸ್ಕೊಂಡು ಕುಡಿ ಅಂತ ಅಂದರೆ ಆ ವಿಷವು ನಿನ್ನ ಬಗ್ಗೆ ಒಲಿದು ಬರ್ತಾ ಇದೆ, ಬಟ್ ಅದು ವಿಷ ಅನ್ನೋ ಬುದ್ಧಿ ನಿನಗಿರಬೇಕಲ್ಲ.
ಹಾ ಸರ್. ಹ್ಮ್. <clears throat> ಹಾ ಸರ್. ಹಾ ಹೌದು ಸರ್.
ಅಂದರೆ ಒಲಿದು ಬರುತ್ತೆ ಹೌದು, ಆದರೆ ಅದು ನನ್ನದಲ್ಲ ಅನ್ನುವ ಪ್ರಜ್ಞೆ ಧರ್ಮವಂತನಿಗೆ ಇರಬೇಕು.
ಹಾ ಸರ್. ಅನ್ನ ಪ್ರಜ್ಞೆ. ಹೌದು ಸರ್.
ಈಗ ಅದಕ್ಕೆ ನಮ್ಮಲ್ಲಿ ಈ ಯಾರ್ದು ನಳದಮಯಂತಿಯ ಒಂದು ಕತೆ ಇದೆ.
ಹಾ ಸರ್.
ಅದಕ್ಕೂ ಮೀರಿ ಮಹಾಭಾರತದಲ್ಲಿ ಒಂದು ಪುಟ್ಟ ಕತೆ ಬರುತ್ತೆ. ಏನು, ಪಾಂಡವರನ್ನ ಈ ಧೂರ್ತರಾದ ದುಷ್ಟರಾದ ಕೌರವರು ನೂರ ಒಂದು ಜನ ಏನಿದ್ರು, ಅಥವಾ ಈ ಧೃತರಾಷ್ಟ್ರ, ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ ಇವರೆಲ್ಲ ಜೂಜಾಟದಲ್ಲಿ ಪ ಧರ್ಮರಾಯನನ್ನು ಸೋಲಿಸಿ ದ್ರೌಪದಿ ಎಲ್ಲ ರಾಜ್ಯವನ್ನು ಕಿತ್ತುಕೊಂಡು ಇವರನ್ನು ವನವಾಸಕ್ಕೆ ಕಳಿಸಿದ್ರು.
ಇಲ್ಲ.
ಹಾಗೆ ವನವಾಸಕ್ಕೆ ಬಂದಂತಹ ಪಾಂಡವರು ಸುಮ್ಮನೆ ಕೂತ್ಕೊಳ್ಳಿಲ್ಲ.
ಹ್ಮ್.
ಮುಂದೆ ಇವ್ರ ಮೇಲೆ ಯುದ್ಧ ಮಾಡಬೇಕು. ಆ ಯುದ್ಧ ಮಾಡಬೇಕಂದ್ರೆ ನಮ್ಮ ಹತ್ರ ಶಸ್ತ್ರಾಸ್ತ್ರಗಳಿರಬೇಕು. ಏನು ಮಾಡೋದು?
ಹೌದು.
ಅರ್ಜುನ ಏನು ಯೋಚನೆ ಮಾಡ್ದ, ಸರಿ ಮುಂದೆ ಯುದ್ಧ ಆಗೋದಿದೆ, ಹೇಗೋ ನಾನೀಗ ವನವಾಸಕ್ಕೆ ಬಂದುಬಿಟ್ಟಿದ್ದೀವಿ, ಈ ವನವಾಸವನ್ನು ಸುಮ್ಮನೆ ಕಾಡಲ್ಲ ಅಲಿತ ವೇಸ್ಟ್ ಮಾಡೋದಕ್ಕಿಂತ ನಾನು ಶಿವನಲ್ಲಿ ತಪಸ್ಸು ಮಾಡಿ ಗಾಂಡೀವ ಧನಸ್ಸನ್ನು ಪಡ್ಕೊಳ್ತೀನಿ.
ಹಾ.
ಇಂದ್ರನ, ಯಾಕಂದರೆ ಅರ್ಜುನ ಇಂದ್ರನ ಇಂದ್ರನ ಮಗ ಅಥವಾ ಇಂದ್ರನ ಅಂಶದಿಂದ ಹುಟ್ಟಿದವನು. ನಾನು ಇಂದ್ರನ ಬಳಿ ಹೋಗಿ ಒಂದಷ್ಟು ಆಯುಧಗಳನ್ನು ಪಡ್ಕೊಂಡು ಬರ್ತೀನಿ, ಯಾಕಂದರೆ ಮುಂದೆ ಮಹಾಭಾರತ ಕುರುಕ್ಷೇತ್ರ ಯುದ್ಧ ನಡಿಬೇಕಾಗಿದೆ, ಅಲ್ಲಿ ನನಗೆ ಉಪಯೋಗ ಆಗುತ್ತೆ ಅಂತ ಇಂದ್ರಲೋಕಕ್ಕೆ ಹೋಗ್ತಾನೆ, ಸ್ವರ್ಗಕ್ಕೆ.
ಹಾ ಸರ್.
ಅಲ್ಲಿ ಅಪ್ಸರೆಯರು ಅರ್ಜುನನನ್ನ ನೋಡಿ ಆಸೆ ಪಡ್ತಾರೆ, ಅಂದರೆ ಅವರೇ ಒಲಿದು ಬರ್ತಾರೆ.
ಹಾ ಸರ್. ಅವರೇ ಒಲಿದು. ಹಾ ಸರ್.
ಅರ್ಜುನ ಏನು ಮಾಡ್ತಾನೆ, ನನಗೀಗಾಗಲೇ ಮದುವೆ ಆಗಿದೆ, ನನಗೆ ಈ ಕಾಮ, ನಿಮ್ಮ ಲೈಂಗಿಕತೆ ಇದು ಯಾವುದ್ರ ಮೇಲೂ ನನಗೆ ಆಸೆ ಇಲ್ಲ ಅಂತ ಅವರನ್ನು ತಿರಸ್ಕಾರ ಮಾಡ್ತಾನೆ.
ಹಾ ಸರ್. ಆಗಿದೆ. ಹಾ ಸರ್.
ಹಾಗೆ ಎಲ್ಲವನ್ನ ಇಂದ್ರ ಇಂದ್ರನ ಬಳಿ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಪಡ್ಕೊಂಡು ವಾಪಸ್ಸು ಮತ್ತೆ ಈ ಧರ್ಮರಾಯ, ಭೀಮ, ನಕುಲ, ಸಹದೇವ, ದ್ರೌಪದಿ ಇದ್ದ ಜಾಗಕ್ಕೆ ಅರ್ಜುನ ಐದು ವರ್ಷಗಳ ನಂತರ ಬರ್ತಾನೆ. ಆಗ ಈ ಅರ್ಜುನ ಈ ಕಥೆಯನ್ನು ಹೇಳ್ತಾನೆ, ನಾನು ಹೀಗೆ ಇಂದ್ರಲೋಕಕ್ಕೆ ಹೋದಾಗ ಅಪ್ಸರೆಯರು ನನ್ನನ್ನು ಆಸೆ ಪಟ್ಟರು, ಆದರೆ ನಾನು ನನಗೆ ದ್ರೌಪದಿಯನ್ನು ಹೆಂಡತಿ ಇದ್ದಾಳೆ, ನಾನು ನಿಮ್ಮನ್ನು ಸ್ವೀಕರಿಸಲಾರೆ ಅಂತ ಅಪ್ಸರೆಯರಂತ ಅಪ್ಸರೆಯರನ್ನೇ ನಾನು ದೂರ ಮಾಡಿದೆ, ಅವ್ರ ಮೇಲೆ ನನಗೆ ಆಸೆ ಹುಟ್ಟಲಿಲ್ಲ.
ಹ್ಮ್. ಹಾ. ಸರಿ. ಹ್ಮ್.
ಯಾಕಂದರೆ ದ್ರೌಪದಿ ನಮ್ಮ ಮೇಲೆ ನಿಷ್ಠೆ ಇಟ್ಟಿದ್ದಾಳೆ, ನಾವು ಕೂಡ ಆ ದ್ರೌಪದಿಯ ನಿಷ್ಠೆಯನ್ನು ಉಳಿಸಿಕೊಳ್ಳಬೇಕು ಅಂದ.
ಹಾ. ಉಳಿಸ್ಕೊಳ್ಬೇಕು.
ಆಗ ದ್ರೌಪದಿ ಅರ್ಜುನನಿಗೆ ಬಹಳ ಹೊಗಳುತ್ತಾಳೆ, ನಿನ್ನಂಥ ಪತಿಯನ್ನು ಪಡೆದಿದ್ದು ನನ್ನ ಪುಣ್ಯ ಅಂತ.
ಹಾ ಸರ್.
ಅಂದರೆ ನಾನಿಲ್ಲೇನು ಹೇಳಲಿಕ್ಕೆ ಬಂದರೆ, ಅರ್ಜುನನನ್ನು ಮೋಹಿಸಿ ಅರ್ಜುನನನ್ನು ಆಸೆಪಟ್ಟು ಬಂದಂತಹ ಆ ಅಪ್ಸರೆಯರು, ಆ ರಂಬೆ ಊರ್ವಶಿಯರನ್ನು ಅರ್ಜುನ ಯಾಕೆ ತಿರಸ್ಕರಿಸಿದ?
ಹ್ಮ್. ಹಾ. ಸರಿ. ಹ್ಮ್.
ಯಾಕಂದ್ರೆ ಅವನಿಗೆ ಧರ್ಮ ಪ್ರಜ್ಞೆ ಇತ್ತು.
ಹಾ, ಧರ್ಮ ಪ್ರಜ್ಞೆ ಇತ್ತು ಸರ್. ಹೌದು ಸರ್.
ಅವನು ಮನಸ್ಸು ಮಾಡಿದ್ರೆ ಲೈಂಗಿಕತೆ ಸುಖ ಅನುಭವಿಸಿ ಬರ್ಬೋದಿತ್ತಲ್ಲಪ್ಪ.
ಹಾ ಸರ್, ಹೌದು ಸರ್.
ಹಾಗೆ ಅನುಭವಿಸಿ ಬಂದಿದ್ರೆ ಇವತ್ತು ನಾವು ಅರ್ಜುನನನ್ನು ಒಬ್ಬ ಮಾದರಿ ವ್ಯಕ್ತಿ ಅಂತ ಹೇಳ್ತಾನೆ ಇರಲಿಲ್ಲ.
ಹೌದು ಸರ್.
ಇದು ಮಹಾಭಾರತದ್ದು. ಇನ್ನು ರಾಮಾಯಣದಲ್ಲೂ ಇಂಥ ಅನೇಕ ಬರ್ತವೆ. ಇದೇ ರಾವಣನ ತಂಗಿಯಾದ ಶೂರ್ಪನಖಿ ಬಂದು ರಾಮ ಲಕ್ಷ್ಮಣರ ಮೇಲೆ ಆಸೆ ಪಡ್ತಾಳೆ.
ಹೌದು.
ಆಗ ರಾಮ ಹೇಳ್ತಾನೆ, ನನಗಾಲೇ ಸೀತೆ ಹೆಂಡತಿ ಇದ್ದಾಳೆ, ನಾನು ಏಕಪತ್ನಿ ವ್ರತಸ್ಥ, ನಾನು ಸೀತೆಯನ್ನು ಬಿಟ್ಟು ಬೇರೆ ಯಾವ ಹೆಣ್ಣನ್ನೂ ನೋಡುವುದಿಲ್ಲ ಅಥವಾ ಯಾವ ಹೆಣ್ಣನ್ನೂ ಆ ಕೆಟ್ಟ ದೃಷ್ಟಿಯಲ್ಲಿ ನೋಡುವುದಿಲ್ಲ, ಬೇಕಾದರೆ ನನ್ನ ತಮ್ಮ ಲಕ್ಷ್ಮಣನನ್ನು ನೀನು ಹೋಗಿ ಮದುವೆ ಆಗ್ಬೋದು ಅಂದಾಗ ಲಕ್ಷ್ಮಣನ ಬಳಿ ಹೋಗ್ತಾಳೆ.
ಹಾ ಸರ್.
ಲಕ್ಷ್ಮಣನನ್ನೂ ಕೇಳ್ಕೊಳ್ತಾಳೆ, ನನಗೆ ನಿನ್ನ ಮೇಲೆ ಆಸೆ ಆಗಿದೆ ಅಂತ. ಲಕ್ಷ್ಮಣನೂ ಹೇಳ್ತಾನೆ, ನಾನು ಬೇರೆ ಹೆಣ್ಣನ್ನು ಹಾಗೆ ನೋಡುವುದಿಲ್ಲ ಅಂತ.
ನೋಡುವುದಿಲ್ಲ.
ಆಗ ಅವಳ ಮುಂದಲೆ ಕುಯ್ದು ಕಳಿಸ್ತಾರೆ.
ಈ ಪ್ರೋಗ್ರಾಮ್ ಅಲ್ಲಿ ನೀವು ಹೇಳಿದ್ರಿ ಸರ್, ಇದು ಕತೆ ಕೇಳಿದ್ದೆ ಸರ್ ಹೋದ್ಸಲ.
ಅಂದರೆ ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ, ಪರಸ್ತ್ರೀ, ಪರರ ಆಸ್ತಿ, ಪರರ ವಸ್ತು, ಇವೆಲ್ಲ ಕೆಲವೊಮ್ಮೆ ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ಅಂತಲೇ ನಮಗೆ ಒಲಿದು ಬಂದಂತೆ ಅನ್ನಿಸ್ತವೆ.
ಹೌದು ಸರ್. ಆಸ್ತಿ ವಸ್ತು. ಹಾ ಸರ್, ಹಾ ಸರ್.
ಆದರೆ ಆ ಸಮಯದಲ್ಲಿ ನಾವು ಬುದ್ಧಿವಂತರಾಗಿರಬೇಕು.
ನಾವು ಧರ್ಮಸ್ಥರಾಗಿರ್ಬೇಕು.
ಯಾವುದು ಅದರಲ್ಲೂ ನೋಡಪ್ಪ, ಹೆಣ್ಣು ಹೊನ್ನು ಮಣ್ಣು, ನಿನ್ನ ಶ್ರಮ ಇಲ್ಲದೆ ನಿನ್ನ ಹೆಸರಿಗೆ ರಿಜಿಸ್ಟರ್ ಆಗದೆ ಯಾವುದು ನಿನಗೆ ಒಲಿದು ಬರುತ್ತೆ, ಅದನ್ನು ನೀನು ಅಕಸ್ಮಾತ್ ಸ್ವೀಕಾರ ಮಾಡಿ ಸುಖವನ್ನು ಪಡಿಬೇಕು ಅನ್ನೋ ಆಸೆಯಿಂದ ಆ ಒಲಿದು ಬಂದ ಆ ನಿನ್ನದಲ್ಲದ ಹೆಣ್ಣು ಹೊನ್ನು ಮಣ್ಣನ್ನು ಸ್ವೀಕಾರ ಮಾಡದೋ ಅದು ನಿನ್ನ ಸ್ಮಶಾನದ ಗುಂಡಿಯನ್ನು ನೀನೇ ತೋಡ್ಕಂಡಂಗೆ.
ಹಾ. ಮಣ್ಣು. ಹಾ ಸರ್. ಹಾ ಸರ್. ಮಣ್ಣು. ಹೌದು ಸರ್.
ದಯವಿಟ್ಟು ಹೇಳ್ತೀನಿ, ದುರ್ಯೋಧನ ಈಗ ನಿನಗೆ ಹೇಳ್ಕೊಟ್ರಲ್ಲ, ವೇಶ್ಯೆ ಮನೆಗೆ ಹೋಗು ಸುಖ ಸಿಗುತ್ತೆ, ಅದರಿಂದ ನೀನು ಕ್ರಿಯಾಶೀಲನಾಗ್ತೀಯ ಅಂತ.
ಹೌದು ಸರ್. ಹಾ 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 ಇದೇ.
ಸರ್ ತಲೆ ಕೆಡ್ಸ್
ದುರ್ವಾಸನರಿಗೂ ಅಥವಾ ಶಕುನಿ ದುರ್ಯೋಧನನಿಗೆ ಹೇಳಿಕೊಟ್ಟು ಇಡೀ ವಂಶವನ್ನೇ ನಾಶ ಮಾಡ್ದ. ಹಾಗೆ ಶಕುನಿ ಅಂತವ್ರು ನಿನಗೂ ಹೇಳ್ಕೊಡ್ತಾವ್ರೆ.
ಹಾ ಸರ್. ಹಾ ಸರ್, ಹೌದು ಸರ್. ಹೌದು.
ಮೊದಲು ಅರೆ ಅಲ್ಲಿ ಸಿಗುವ ಸುಖ ಮಂಚದಿಂದ ಕೆಳಗಡೆ ಇಳಿಯೋವರೆಗೂ ಮಾತ್ರ, ಆಮೇಲೆ ನಿನ್ನ ಬದುಕು ನಿನಗೆ ಅಸಹ್ಯ ಅನಿಸುತ್ತೆ,
ಹಾ. ಹೌದು ಸರ್. ಅಸಹ್ಯ ಅನ್ಸುತ್ತೆ ಸರ್.
ಹೌದಲ್ಲ?
ಹೌದು ಸರ್.
ಒಂದು ದೊಡ್ಡ ಕಾಯಿಲೆ ತರಿಸ್ಕೊಳ್ತೀಯ, ಎರಡು ನಿನ್ನ ಆತ್ಮಸಾಕ್ಷಿನೇ ನಿನಗೆ ಮೆಟ್ಟು ತಗೊಂಡು ಒಡೆಯುತ್ತೆ, ಮೂರು ಇನ್ಯಾವುದೋ ನಿನ್ನ ಪಾಲಿಗೆ ಬಂದ ಗೌರವಾನ್ವಿತ ವಿವಾಹದ ಮೂಲಕ ನಿನ್ನ ಪಾಲಿಗೆ ಬಂದ ಹೆಣ್ಣನ್ನು ಮೈ ಮುಟ್ಟೋಬೇಕಾದ್ರೆ ನಿನ್ನ ಆತ್ಮಸಾಕ್ಷಿ ಕೊಲ್ಲುತ್ತೆ ನಿನ್ನನ್ನು.
ಹಾ ಸರ್. ಹೌದು ಸರ್. ಕೊಲ್ಲುತ್ತೆ ಸರ್. ಹೌದು ಸರ್.
ಪರವಾಗಿಲ್ಲ, ಬ್ರಹ್ಮಚಾರಿಯಾಗೇ ಉಳಿದು ಬಿಡೋಣ, ಪರವಾಗಿಲ್ಲ, ನನ್ನ ಹೆಂಡತಿ ಅವಳು ಕುರೂಪಿಯೋ ಅವರು ಸೌಂದರ್ಯವಂತಳೋ ಅಥವಾ ಅವಳು ಏನೂ ಅಲ್ಲವೋ, ನಿನ್ನ ಪಾಲಿಗೆ ಬಂದದ್ದನ್ನು ನೀನು ಅನುಭವಿಸು, ಅದೇನೇ ಆಗಿರ್ಬೋದು.
ಹೌದು ಸರ್. ಹೌದು ಸರ್. ಹೌದು ಸರ್.
ಆಗ ಈ ಲೋಕದಲ್ಲಿ ನಿನಗೆ ಯಾವ ಅಪವಾದವೂ ಇಲ್ಲ. ಅದನ್ನು ಬಿಟ್ಟು ಸ್ನೇಹಿತೆ ಹೇಳಿಬಿಟ್ಟ, ಅವನು ಅವಾಗ ಅನುಭವಿಸ್ತಾನೆ.
ಹಾ ಸರ್.
ನೋಡಪ್ಪ, ನಾನಿಲ್ಲಿ ಹೇಳೋದು, ಈಗ ನಾನು ಯಾವಾಗಲೂ ಈ ಕತೆ ಹೇಳ್ತೀನಿ.
ಹ್ಮ್. ಹಾ ಸರ್.
ಇಬ್ಬರು ಸ್ನೇಹಿತರಿದ್ದರು, ನಿಮ್ಮ ಥರನೇ ಇಬ್ಬರು ಸ್ನೇಹಿತರು.
ಹಾ.
ಅವರಿಬ್ಬರು ವಾರದ ಕೊನೆಯಲ್ಲಿ ವೇಶ್ಯೆಯ ಮನೆಗೆ ಹೋಗೋರಂತೆ.
ಹಾ ಸರ್.
ವಾರದ ಕೊನೆಯಲ್ಲಿ ವೇಶ್ಯೆಯ ಮನೆಗೆ ಹೋಗ್ತಾ ಇದ್ದ ಅವರು ಒಂದು ದಿವಸ ಶನಿವಾರದೊತ್ತು, ಶನಿವಾರ ರಾತ್ರಿ ವೀಕೆಂಡ್, ಶನಿವಾರ ಕೆಲಸ ಮುಗಿಸ್ಕೊಂಡು ಬಂದರು, ರೆಡಿ ಆದರು, ವೇಶ್ಯೆಯ ಮನೆಗೆ ಹೊರಟರು. ಹಾಗೆ ಹೊರಡುವ ದಾರಿಯಲ್ಲಿ ಅಲ್ಲೊಂದು ಕಡೆ ಭಗವದ್ಗೀತೆ ಪ್ರವಚನ ನಡೀತಾ ಇತ್ತು.
ಹಾ ಸರ್.
ಹಾಗೆ ಭಗವದ್ಗೀತೆ ಪ್ರವಚನವನ್ನು ಹೇಳ್ತಾ ಇರಬೇಕಾದ್ರೆ ಅದೇ ದಾರಿಯಲ್ಲಿ ಇವರಿಬ್ಬರು ವೇಶ್ಯೆಯ ಮನೆಗೆ ಹೊಂಟಿದ್ರಲ್ಲ,
ಹಾ ಸರ್.
ಇಬ್ಬರು ನೋಡಿದ್ರು, ಇದೇನಪ್ಪ ಭಗವದ್ಗೀತೆ ಪ್ರವಚನ ನಡೀತಾ ಇದೆ, ನಾವು ನೋಡಿದ್ರೆ ವೇಶ್ಯೆ ಮನೆಗೆ ಹೋಗ್ತಾ ಇದ್ದೀವಿ, ಥೋ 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 ಥೋ, ನಮ್ಮದು ಒಂದು ಜೀವನನ ಬರೀ ದೇಹ ಸುಖ ಇಂದ್ರಿಯ ಸುಖ ಅಸಹ್ಯ ಬಂದ್ಬಿಟ್ಟಿದೆ, ಇಲ್ಲ ನಾನು ಭಗವದ್ಗೀತೆ ಪ್ರವಚನಕ್ಕೆ ಹೋಗಬೇಕು, ವೇಶ್ಯೆ ಮನೆಗೆ ಬಿಟ್ಬಿಡೋಣ ಅಂತ ಇಬ್ಬರಿಗೂ ಅನ್ನಿಸ್ತು.
ಹ್ಮ್.
ಆದರೆ ಒಬ್ಬ ಅಂದ, ಅಲ್ಲ ಭಗವದ್ಗೀತೆ ಪ್ರವಚನ ಇದೆಲ್ಲ ಬೋರ್ ಆಗುತ್ತೆ, ಬೇಡ ನಾನು ವೇಶ್ಯೆ ಮನೆಗೆ ಹೋಗ್ತೀನಿ ಅಂತ ಒಬ್ಬ ವೇಶ್ಯೆ ಮನೆಗೆ ಹೋದ, ಇನ್ನೊಬ್ಬ ಭಗವದ್ಗೀತೆ ಪ್ರವಚನಕ್ಕೆ ಹೋದ.
ಹಾ ಸರ್. ಹಾ ಸರ್. ಹಾ ಸರ್. ಹೌದಾ?
ಆದರೆ ಇಲ್ಲಿ ವಿಚಿತ್ರ ನೋಡಿ, ಭಗವದ್ಗೀತೆ ಪ್ರವಚನದಲ್ಲಿ ಕೂತು ಕೇಳ್ತಾ ಇರೋ ಇವನ್ ತಲೆಯಲ್ಲಿ ಏನು ಓಡ್ತಾ ಇದೆ, ಈ ವೇಶ್ಯೆ ಮನೆಗೆ ಹೋದ ನನ್ನ ಫ್ರೆಂಡು ಅವನು ಏನು ಸುಖ ಅನುಭವಿಸ್ತಾವನೋ ಏನೋ, ನಾನು ನೋಡಿದ್ರೆ ಇಲ್ಲಿ ಬಂದು ಕೂತಿದ್ದೀನಿ, ಅವನು ಅದೆಂಥ ಸುಖ ಅನುಭವಿಸ್ತಾವನೋ ಅಂತ ಈ ಭಗವದ್ಗೀತೆ ಪ್ರವಚನದಲ್ಲಿ ಕೂತಿರೋನ್ ಯೋಚನೆ ವೇಶ್ಯೆ ಮನೇಲೈತೆ.
ಹಾ ಸರ್. ಹ್ಮ್. ಹಾ ಸರ್. ಹಾ ಸರ್.
ಆ ವೇಶ್ಯೆ ಮನೇಲಿರೋನ್ ಅಂದ್ಕೊಳ್ತಾವನೆ, ಥೋ ನಂದು ಒಂದು ಜೀವನನ, ನನ್ನ ಗೆಳೆಯ ಭಗವದ್ಗೀತೆ ಪ್ರವಚನಕ್ಕೆ ಹೋದ, ನಾನು ವೇಶ್ಯೆ ಮನೆಗೆ ಬಂದಿದ್ದೀನಿ, ನಂದು ಒಂದು ಬದುಕ.
ಹಾ.
ಅಂದರೆ ವೇಶ್ಯೆ ಮನೆಯಲ್ಲಿರೋನ್ ಮನಸ್ಸು ಭಗವದ್ಗೀತೆ ಪ್ರವಚನದಲ್ಲಿದೆ, ಭಗವದ್ಗೀತೆ ಪ್ರವಚನದಲ್ಲಿ ಕೂತಿರೋ ಮನಸ್ಸು ಈ ವೇಶ್ಯೆ ಮನೆಯಲ್ಲಿದೆ.
ಹಾ. ಹಾ ಹೌದು ಸರ್. ಹಾ ಹಾ ಇದೇ ತರ ಸರ್.
ಮತ್ತು ಇಲ್ಲಿ ಯಾರು ಗ್ರೇಟು, ಯಾರು ಗ್ರೇಟ್ ಅಂದರೆ ವೇಶ್ಯೆ ಮನೆಯಲ್ಲಿದ್ದರೂ ಭಗವಂತನ ಕುರಿತು, ಭಗವಂತ ಭಗವದ್ಗೀತೆ ಪ್ರವಚನದ ಕುರಿತು ಯೋಚನೆ ಮಾಡಿದ್ನಲ್ಲ ಅವನು ಗ್ರೇಟು.
ಹಾ. ಹಾ ಸರ್. ಹೌದು ಸರ್.
ಅಂದರೆ ನಾನು ಹೇಳ್ತಿರೋದು, ಅಂಥ ನೂರು ಜನ ಸ್ನೇಹಿತರಿರಲಿ, ವೇಶ್ಯೆ ಮನೆ ಒಳಗಡೆನೇ ಇದ್ದರು, ಬಾರ್ ಒಳಗಡೆನೇ ಇದ್ದರು, ನಾನು ಕೆಟ್ಟದ್ದು ಮಾಡುವುದಿಲ್ಲ ಅನ್ನೋ ನಿರ್ಧಾರ ಎಷ್ಟು ಗಟ್ಟಿ ಆಗಬೇಕಂದ್ರೆ, ರಾತ್ರಿ ಅಪ್ಸರನೇ ಬಂದು ಬಾ ನನ್ನ ಬಳಿ ಅಂತ ಕರೆದ್ರು ನಿನ್ನ ಧರ್ಮವನ್ನು ನೀನು ಬಿಡಬಾರ್ದು.
ಹೌದು ಸರ್. ಹಾ ಸರ್. ಹಾ ಸರ್. ಮಾಡೋದಿಲ್ಲ. ಹೌದು ಸರ್.
ಹಂಗಿದ್ರೆ ಮಾತ್ರ ನಿನ್ನ ದೇಹ ಮನಸ್ಸು ನೆಮ್ಮದಿಯಾಗಿ ಇರುತ್ತೆ.
ಹೌದು ಸರ್.
ಏನನ್ಸ್ಬಿಡುತ್ತೆ, ಅಯ್ಯೋ ನನ್ನ ಜೊತೆ ಹುಟ್ಟಿದವರು ನನ್ನ ಜೊತೆ ಬೆಳೆದವರು ಎಲ್ಲ ಸುಖ ಅನುಭವಿಸ್ತವ್ರೆ, ಕೆಟ್ಟ ಕೆಟ್ಟದ್ದು ಮಾಡಿಕೊಂಡು ಎಂಜಾಯ್ ಮಾಡ್ತವ್ರು, ನಾನು ನೋಡಿದ್ರೆ ಧರ್ಮ ಅಂದ್ಕೊಂಡು ಹಿಂಗೆ ಇದ್ದೀನಲ್ಲಪ್ಪ ಅಂತ ಧರ್ಮ ಕೆಲವೊಮ್ಮೆ ತುಂಬ ಬೋರ್ ಅನ್ಸ್ಬಿಡುತ್ತೆ.
ಇದ್ದಿದ್ದಿಲ್ಲ ಹಂಗನ್. ಹಾ ಸರ್.
ಆ ಸಮಯದಲ್ಲಿ ಏನು ಮಾಡ್ತೀವಿ, ಅಯ್ಯೋ ಅವರೆಲ್ಲ ಮಾಡ್ತವ್ರು ಬಿಡು ನಾನು ಮಾಡೋಣ ಅಂದ್ಕೊಂಡು ನಾವು ಧರ್ಮವನ್ನು ಮೀರಿ ಬಿಡ್ತೀವಿ. ನಾನು ಹೇಳ್ತೀನಿ, ಇಡೀ ಊರಿನವರೆಲ್ಲ ಸುಳ್ಳಿನ ಪರ ನಿಲ್ಲಲಿ, ಇಡೀ ಊರಿನವರೆಲ್ಲ ಸುಳ್ಳಿನ ಪರ ನಿಲ್ಲಲಿ, ನೀನು ಒಬ್ಬನೇ ಸತ್ಯದ ಪರ ನಿಲ್ಲೋಕೆ ತಯಾರಿರಬೇಕು.
ಬಿಡ್ತೀವಿ ಸರ್. ಹೌದು ಸರ್. ನಿಲ್ಲಲ್ಲಿ. ಹೌದು ಸರ್. ಹಾ ಸರ್. ಆಯ್ತು ಸರ್.
ನಾವೇನು ಮಾಡ್ಬಿಡ್ತೀವಿ, ಅಯ್ಯೋ ಇಡೀ ಅದು ಸುಳ್ಳು ಅಂತ ಗೊತ್ತು, ಬಟ್ ಇಡೀ ಊರಿನವರೆಲ್ಲ ಆ ಕಡೆ ಇದ್ದಾರೆ ಅಂತ ನಾವು ಆ ಕಡೆ ಹೋಗ್ಬಿಡ್ತೀವಿ.
ಹಾ ಹಾ, ಅದು ತಪ್ಪು ಸರ್. ಹಾ ಸರ್.
ಸತ್ಯ ಅದು ನಾನು ಅದು ಅದ್ರ ಸತ್ಯದ ಕಡೆ ಒಬ್ಬನೂ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ನಾನು ಅದ್ರ ಪರ ನಿಲ್ಲಬೇಕು.
ನಿಲ್ಬೇಕು.
ಹಾಗಾಗಿ ಧರ್ಮ ಇದು ಬೇರೇನೂ ಅಲ್ಲ, ಸತ್ಯ, ನ್ಯಾಯ, ನೀತಿ.
ಹೌದು. ಸತ್ಯ. ನ್ಯಾಯ ನ್ಯಾಯ ನೀತಿ.
ಹೆಣ್ಣು ಹೊನ್ನು ನೋಡಪ್ಪ, ನಿನ್ನ ಪಾಲಿಗೆ ಬರುವ ಹೆಂಡತಿ ನಾನು ನಿಯತ್ತಾಗಿದ್ದರೆ ನನಗೂ ನಿಯತ್ತಾಗಿರೋರು ಸಿಗ್ತಾರೆ.
ಹೌದು ಸರ್. ಸಿಗ್ತಾರೆ ಸರ್. ಹೌದು ಸರ್. ಅವರು ಇದೇ ತರ ಥಿಂಕ್ ಮಾಡ್ತಾರೆ, ನನ್ನ ಹುಡುಗಾನು ಯಾವ ಹೆಣ್ಣಿನ ಮೈ ಮುಟ್ಟಿರ್ಬಾರ್ದು, ಅದು ಅವರು ನಮ್ ರಾಮನ್ ತರ ಯೋಚನೆ ಮಾಡ್ತಾರೆ ಸರ್.
ಹೌದಲ್ಲಪ್ಪ, ಅಂದರೆ
ನಾವು ನಮ್ ಸೀತೆ ತರ ಬೇಕಂತ ನಾವು ಆಸೆ ಪಡ್ತೀವಿ ಸರ್.
ಆಶಿಸ್ತೀವಿ. ನನಗೆ ಸೀತೆ ಥರ ಬೇಕು ಅಂದರೆ ನಾನು ರಾಮನ್ ಥರ ಇರಬೇಕಲ್ಲ.
ನಾನ್ ರಾಮನ್ ತರ ಇರ್ಬೇಕಲ್ವಾ ಸರ್. ಹೌದು ಸರ್.
ಹಾಗಾಗಿ ನಿನ್ನ ತಲೆಗೆ ಇಂಥ ದುಷ್ಟ ಉಪದೇಶಗಳು ಬಿದ್ದಾಗ, ಇಲ್ಲ ನಾನು ಲಾರಿ ಓಡಿಸ್ತೀನಿ, ಅಷ್ಟು ಇಷ್ಟು ದುಡಿತೀನಿ, ನನ್ನ ದೇಹ ಮನಸ್ಸು ಬೆಳಿಗ್ಗೆ ಎದ್ದಾಗ ಥೋ ರಾತ್ರಿ ನಾನು ಯಾರ್ಯಾರ ಜೊತೆನೂ ಏನೇನೋ ಮಾಡಿಬಿಟ್ನಲ್ಲಪ್ಪ ಅಂತ ಬೆಳಿಗ್ಗೆ ಎದ್ದಾಗ ಅಸಹ್ಯ ಬರಬಾರ್ದು ನಿಮ್ಮ ಜೀವನದ ಬಗ್ಗೆ ನಿಮಗೆ.
ಹೌದು ಸರ್. ದುಡಿತೀನಿ. ಹಾ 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 ಸರ್.
ಬೆಳಿಗ್ಗೆ ಎದ್ದಾಗ ಅಬ್ಬಬ್ಬ ರಾತ್ರಿಯನ್ನು ಎಷ್ಟು ಶುದ್ಧ ನಿದ್ದೆಯಿಂದ ಕಳೆದ್ನಲ್ಲಪ್ಪ, ಏನೂ ತಪ್ಪು ಮಾಡಲಿಲ್ಲ ನಾನು ಅಂತ ಶ್ರದ್ಧೆ.
ಹೇಳದ್ನಲ್ಲಪ್ಪ.
ಅಂದರೆ ನನ್ನ ಜೀವನದ ಬಗ್ಗೆ ನನಗೆ ಒಂದು ಖುಷಿ ಬಂದುಬಿಟ್ರೆ ಬೆಳಿಗ್ಗೆ ಎದ್ದಾಗ್ಲಿಂದಲೇ ನಾನು ನಗ್ನಗ್ತಾ ಎಲ್ಲರನ್ನೂ ಮಾತಾಡ್ಸೋಕೆ ಶುರು ಮಾಡ್ತೀನಿ.
ಖುಷಿ ಬಂದ್ಬಿಟ್ರೆ.
ಅದ್ರ ಬದಲು ನನ್ನ ಜೀವನದ ಬಗ್ಗೆ ನನಗೆ ಅಸಹ್ಯ ಇದ್ದರೆ ಯಾರಾದರೂ ಬಂದು ಟೀ ಕೊಡೋಕ್ಕೆ, ನಿಮ್ಮ ಅಮ್ಮ ಬಂದು ಟೀ ಕುಡಿಯಪ್ಪ ಅಂದರು, ಏ ಹೋಗತ್ತಗೆ ಅಂತೀಯ.
ಹ್ಮ್. ಹೌದು ಸರ್.
ಯಾಕಂದರೆ ನನಗೆ ನನ್ನ ಬಗ್ಗೆ ಇರುವ ಹೇಸಿಗೆಯ ಭಾವನೆ ಎಲ್ಲರ ಮೇಲೂ ಕೋಪ ಮಾಡ್ಕೊಳ್ಳೋ ಥರ ಮಾಡುತ್ತೆ.
ಕೋಪ ಮಾಡ್ಕೊಳ್ತಾರೆ ಸರ್.
ಹೌದಲ್ಲಪ್ಪ? ಹಾಗಾಗಿ ಇಲ್ಲಿ ಹೇಗೆ ರಾಮ ಲಕ್ಷ್ಮಣರು ಶೂರ್ಪನಖಿಯನ್ನು ತ್ಯಜಿಸಿದ್ರು, ಹೇಗೆ ಅರ್ಜುನ ಅಪ್ಸರೆಯರನ್ನು ಬೇಡ ಅಂತ ಬಿಟ್ನೋ, ಹಾಗೆ ನಾವು ನಮ್ಮ ಬದುಕಲ್ಲೂ ಹಾಗೆ ಒಲಿದು ಬರುವ ಸೋಷಿಯಲ್ ಮೀಡಿಯಾವತ್ತು ಏನೇನೋ ಇದೆ, ಯಾರೋ ಬಂದು ಆಸೆ ತೋರಿಸ್ಬೋದು, ಏನೇನೋ ಮಾಡ್ಬೋದು.
ಹಾ ಸರ್. ಹೌದು ಸರ್.
ಒಂದು ಸರಿ ತಪ್ಪು, ಎರಡು ಸರಿ ಗೊತ್ತಿಲ್ಲದೆ ತಪ್ಪಾಗ್ಬೋದು, ಆದರೆ ಅದನ್ನು ಮುಂದುವರಿಸಿ ಮತ್ತೆ ಅದನ್ನು ತಪ್ಪಾಗಿ ಜೀವನ ಹಾಳು ಮಾಡಿಕೊಳ್ಳೋದು ಬೇಡ.
ಹೌದು ಸರ್. ಹೌದು ಸರ್.
ಧರ್ಮ ನೀನೇನು ನಡ್ಕೊಂಡು ಬಂದಿದೀಯ ಮೊದಲಿಂದ ಅದೇ ಸತ್ಯ, ನೀನು ಅದರಲ್ಲೇ ನಿಲ್ಲು.
ಹಾ ಸರ್.
ಅದರಿಂದ ಎಲ್ಲರೂ ಸುಖ ಅನುಭವಿಸಿದಂತೆ ಕಂಡರೂ ನಿಜವಾದ ಸುಖ ಧರ್ಮವನ್ನು ಯಾರು ಆಚರಿಸ್ತಾ ಇದ್ದಾನೋ ಅವನೇ ನಿಜವಾದ ಸುಖ ಪುರುಷ.
ಹ್ಞೂ ಸರ್. ಸರ್ ಅದ್ರಲ್ಲೇ ಇರೋದು ಸರ್.
ಈ ಲೋಕದಲ್ಲಿ, ಈ ಭೂಲೋಕದಲ್ಲಿ, ಈ ಮರ್ತ್ಯ ಲೋಕದಲ್ಲಿ ಅಲ್ಲದೆ ಹೋದರೂ ಪರಲೋಕದಲ್ಲಿ ಯಾವ ಲೋಕಕ್ಕೆ ನೀನು ಹೋದರೂ ಕೂಡ ನಿನ್ನನ್ನು ಕಾಪಾಡುವುದು.
ಹೌದು ಸರ್.
ಇಲ್ಲಿ ಹೇಗೆ ನೀನು ಇತರ ಜೀವಿಗಳ ವಿಚಾರದಲ್ಲಿ, ಇತರ ಮನುಷ್ಯರ ವಿಚಾರದಲ್ಲಿ ನೀನು ಹೇಗೆ ನಡ್ಕೊಂಡೆ ಅದ್ರ ಬಗ್ಗೆ, ಅದರ ಆಧಾರದ ಮೇಲೆ ನಿನಗೆ ಸ್ವರ್ಗವೋ ನರಕವೋ ನಿರ್ಧಾರವಾಗುತ್ತೆ.
ಹಾ, ಹೌದು ಸರ್.
ಹ್ಞೂ ನಿನಗೆ ಶುಭವಾಗಲಿ.
ಸರ್. ಸರ್ ಸರ್
ಇಂಥ ಕೆಟ್ಟ ಉಪದೇಶಗಳು ಇವತ್ತಿಗೆ ನಿಲ್ಲಲ್ಲ, ನಾಳೆನೂ ಬರ್ತವೆ, ನಾಡಿದ್ದೂ ಬರ್ತವೆ. ಯಾಕಂದರೆ ಅವರಂತೂ ಹಾಳಾಗಿರೆ, ಇವನ್ನೂ ಒಂಚೂರು ಹಾಳು ಮಾಡೋಣ ಅನ್ನೋ ಬುದ್ಧಿ ಇರುತ್ತೆ,
ಹಾ ಸರ್. ಹಾ ಸರ್, ಇದೆ ಸರ್, ನನ್ ಥರಾನೇ ಅವನು ಆಗ್ಬೇಕು ಅಂತ ಸರ್.
ಆಗುತ್ತೆ. ಹಾಗಂತ ನೀನು ಫ್ರೆಂಡ್ಶಿಪ್ ಕಳ್ಕೊಳ್ಬೇಡ.
ಹಾ ಹಾ ಸರ್.
ಅಯ್ಯೋ ಇಲ್ಲಪ್ಪ ಅವೆಲ್ಲ ನನಗೆ ಬೇಡ ಕಣಯ್ಯ ಅಂತ ಅಂದ್ಬಿಟ್ಟು ನೀನು ಪಾಡಿಗೆ ನೀನು ಕೆಲಸ ಮುಂದುವರಿಸಬೇಕು.
ಹಾ ಸರ್. ಬೇಡ ಕಣೆ. ಆಯ್ತು ಸರ್.
ಅರ್ಥ ಆಯ್ತಲ್ಲಪ್ಪ?
ಸರ್, ಇನ್ನೊಂದು ಪ್ರಶ್ನೆ ಸರ್.
ಹ್ಞೂ
ಸರ್, ಇದು ಒಂದು ನಾನು ಕೆಟ್ಟ ತಪ್ಪು ಮಾಡಿದೀನಿ ಸರ್, ಒಪ್ಕೊಂತೀನಿ.
ಹ್ಞೂ
ಕೆಟ್ಟ ತಪ್ಪು ಅಂದ್ರೆ ಅದು ವೇಶ್ಯ ಮನೆಗೆ ಹೋಗಿಲ್ಲ ಸರ್.
ಹ್ಞೂ
ಹಂಗೆ ಮಾಮೂಲಿ ಲೈಂಗಿಕತೆ ಮಾಡಿದೀನಿ ಸರ್, ಕೆಟ್ಟ ತಪ್ಪು ಮಾಡಿದೀನಿ ಸರ್, ನಾನು ಒಪ್ಕೊಂತೀನಿ.
ಹ್ಞೂ
ಆ, ಮಾತ್ರ ಸರ್ ಅದು ನಾನು ಏನ್ ಅನ್ಕೊಂಡಿದೀನಿ ಸರ್, ಈ ಹಬ್ಬಕ್ ಬಿಡೋಣ, ನಾಳೆ ಬಿಡೋಣ, ಈ ವಾರ ಬಿಡೋಣ, ದೇವ್ರ ಮೇಲೆ ಆಣೆ ಮಾಡಿ ಬಿಡೋಣ ಹಂಗ ಅನಸ್ತ ಸರ್. ಅದಕ್ಕೇನ್ ಸ್ವಲ್ಪ ಪರಿಹಾರ ಕೊಡ್ರಿ ಸರ್.
ಅದಕ್ಕೇನು ಪರಿಹಾರ ಇಲ್ಲಪ್ಪ. ನಾನು ಹೇಳೋದು
ನಾಳೆ ಅನ್ನೋದು ಶತ್ರು ಸರ್.
ಏನಪ್ಪ?
ನಾಳೆ ಅನ್ನೋ ಶತ್ರು ಏನ್ ಸರ್?
ಅಲ್ಲ, ಆ ವಿಚಾರ ಸೈಡಿಗೆ ಬಿಡಿ. ಅಂತಿಮವಾಗಿ ಇಲ್ಲಿಯವರೆಗೂ ನೀವು ಅಕ್ರಮವಾಗಿ ಯಾರೊಂದಿಗೆ ಸೇರಿದ್ದೀರಿ, ಯಾರೊಂದಿಗೆ ನಿಮಗೆ ನೀವು ಒಪ್ಪಂದ ಮಾಡಿಕೊಂಡು, ಅಂದರೆ ಏನಾಗ್ಬಿಡುತ್ತೆ, ಧರ್ಮ ತುಂಬ ಎತ್ತರದಲ್ಲಿದೆ, ಆದರೆ ನಿಮ್ಮ ಸ್ವಾರ್ಥಕ್ಕೆ ಅದನ್ನು ನಿಮ್ಮನ್ನ ಯಾರು ಕೇಳಿಸ್ಕೊಂಡ್ಬಿಡ್ತೀರ.
ಹಾ ಸರ್. ಹಾ ಸರ್.
ಅಯ್ಯೋ ಅವರೆಲ್ಲ ಮಾಡ್ತವ್ರು, ನಾವು ಮಾಡಿದ್ರೆ ಏನು ಅದು ತಪ್ಪಲ್ಲ ಅನ್ನೋ ನೀವು ಹಂತಕ್ಕೆ ಬಂದ್ಬಿಡ್ತೀರ.
ಹಾ ಸರ್.
ಎಲ್ಲಿವರೆಗೂ ನೀವೇನು ಮಾಡಿದ್ದೀರಾ ಅದು ನಾಳೆ ದಿನ ಅದು ನಿನಗೆ ಹೊಡೆತ ಹೊಡೆಯುತ್ತೆ. ಇನ್ನು ಮುಂದಾದರೂ ಅದ್ರ ಬಗ್ಗೆ ಬೇಡ.
ಹಾ ಸರ್. ಇನ್ನು
ನಿನ್ನ ಹೆಂಡತಿಯನ್ನು ಹೊರತುಪಡಿಸಿ ಬೇರೆಲ್ಲರನ್ನು ಸಹೋದರಿ ಅಥವಾ ತಾಯಿಯ ಭಾವನೆಯಿಂದ, ಈಗ ಸುಮ್ಮನೆ ತರಲೆ ಮಾಡಿ ಒಬ್ಬರ ಜೊತೆ ಮಾತಾಡಿ ಅದನ್ನು ಅಲ್ಲಿಗೆ ಬಿಡೋದು ಬೇರೆ, ಆದರೆ ಒಂದು ಹೆಣ್ಣಿನ ಮೈ ಮುಟ್ಟೋ ಹಂತಕ್ಕೆ ಮನುಷ್ಯ ಹೋಗಬಾರ್ದು.
ಹಾ ಸರ್. ಬೇಡ. ಹೌದು ಸರ್.
ಅರ್ಥ ಆಯ್ತಲ್ಲಪ್ಪ?
ಹ್ಮ್ ಸರ್. ಇದು ಪ್ರಶ್ನೆ ಅದು ಸರ್ ಕರೆಕ್ಟ್ ಆಗಿ ಹೇಳ್ತೀನಿ ನೋಡಿ ಸರ್.
ಇವಾಗ ನಾನೊಂದು ಬ್ಯಾಡ್ ಹ್ಯಾಬಿಟ್ ಮಾಡ್ತಿದ್ದೀನಿ ಸರ್.
ಹ್ಞೂ
ಬ್ಯಾಡ್ ಹ್ಯಾಬಿಟ್ ಮಾಡ್ತಿದ್ದೀನಿ ಸರ್ ಅಂದ್ರೆ ಅದು ನನಗೆ ನ- ಈ ನಾಳೆ ಒಂದು ಹಬ್ಬ ಒಳ್ಳೆ ದಿವಸ ಬಿಡೋಣ, ಯುಗಾದಿ ಅವತ್ತಿನ ದಿವಸ ಬಿಡೋಣ, ಮತ್ ಶುಕ್ರವಾರ ಒಳ್ಳೆ ದಿವಸ ಅವತ್ ದಿವ್ಸ ಬಿಡೋಣ ಹಂಗ ಅನಸ್ತ ಸರ್ ಮನ್ಸು.
ನೋಡಪ್ಪ, ಬಿಡೋದ್ರ ಬಗ್ಗೆ ಒಳ್ಳೆ ದಿನಕ್ಕೋಸ್ಕರ ಕಾಯೋದು ಒಳ್ಳೇದಲ್ಲ.
ಹಾ ಹೌದು ಸರ್.
ಹ್ಞೂ ಸಂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ಲಿಕ್ಕೆ ಸಂಕ್ರಾಂತಿನೇ ಬರಬೇಕಾ?
ಹಾ ಸರ್. ಹಾ ಸರ್.
ಮಾಮೂಲಿ ದಿಸ್ಲು ಮಾತಾಡ್ಬೋದಲ್ಲ ಒಳ್ಳೇದ.
ನನ್ನ ಸ್ನೇಹಿತ ಹೇಳ್ದ ಸರ್, ಪ್ರಮೋದ್ ಅಣ್ಣ, ನಾ ನೀನ್ ಯುಗಾದಿವರೆಗೂ ಬದುಕಿರ್ತಿ ಬದುಕಿರ್ತಿ ಅಂತ ಏನ್ ಗ್ಯಾರಂಟಿ ಅಪ್ಪ ಅಂತ ಹೇಳ್ದ ಸರ್ ಈ ಮಾತು.
ನೋಡಪ್ಪ, ನಿನ್ನನ್ನು ನೀನು ಭಗವಂತನ ಮಗು ಎಂದು ಭಾವಿಸು.
ಹಾ ಸರ್. ಹಾ ಸರ್.
ಭಗವಂತನಿಗೋಸ್ಕರ, ಯಾರಿಗೋಸ್ಕರನೂ ಅಲ್ಲ.
ಹಾ ಸರ್.
ನೀನು ಲೈಂಗಿಕತೆಯನ್ನು ಚಪಲವಾಗಿ ಮಾಡಿಕೊಂಡ್ರೆ ನಿನ್ನ ದೇಹ ಸಣಕಲಾಗುತ್ತೆ.
ಹೌದು ಸರ್.
ಒಂದು ದಿವಸ ನೀನು ಔಷಧಿ ಇಲ್ಲದ ಕಾಯಿಲೆಗೆ ತುತ್ತಾಗ್ತೀಯ.
ಹೌದು ಸರ್.
ಇವೆಲ್ಲ ಸ್ವಲ್ಪ ಭಯ ಭಕ್ತಿ ಇದ್ದರೆ ಒಳ್ಳೆ ದಿನಕ್ಕೇನು ಕಾಯೋದು ಬೇಕಿಲ್ಲ.
ಹಾ ಸರ್. ಬೇಕಿಲ್ಲ. ಹಾ ಸರ್.
ದೇಹವನ್ನು ನೀವು ನಿಮ್ಮ ವೀರ್ಯವನ್ನು ಕಾಪಾಡಿಕೊಂಡಷ್ಟು ಮನುಷ್ಯನಿಗೆ ತೇಜಸ್ಸು ಬರುತ್ತೆ.
ಹೌದಾ ಸರ್? ಅದು ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಒಳ್ಳೇದಾ ಸರ್?
ಅವಶ್ಯವಾಗಿ ಹೌದು. ಅದಕ್ಕೆ ಬ್ರಹ್ಮಚಾರಿಗಳನ್ನು ಈ ಲೋಕ ಪೂಜಿಸೋದು.
ಹಾ ಸರ್.
ಅರ್ಥ ಆಯ್ತಲ್ಲಪ್ಪ?
ಹಾ ಸರ್. ಹಾ ಸರ್.
ಹಾಗಾಗಿ ಅದಕ್ಕೆ ಹೇಳ್ತಾರಲ್ಲ, ಲೈಂಗಿಕತೆ ಅದು ಸಂತಾನೋತ್ಪತ್ತಿಯ ಕಾರಣಕ್ಕಾಗಿರೋ ಒಂದು ವ್ಯವಸ್ಥೆ.
ಸರ್ ಒಂದ್ಸಲ ಏನಾತಂದ್ರೆ ಸರ್, ನಾನು ಒಂದ್ಸಲ ರಾಮ ರಾಮ ದೇವ್ರಂತ ಇರ್ತದ, ರಾಮ ದೇವರ್ ಇದಾರಲ್ಲ ಸರ್, ಆ ದ- ದೇವ್ರ ಮೇಲೆ ಒಂದ್ಸಲ ಏನಂತ ಮಾಡ್ದೆ ಸರ್, ಆಣೆ ತಲೆ ಮೇಲೆ ಕೈ ಇಟ್ಟು, ಭಗವಂತ ನಾನ್ ಇನ್ಮೇಲೆ ಈ ಲೈಂಗಿಕತೆ ಕಾಮ ಕ್ರೋಧ ಯಾವ್ದು ಮಾಡಲ್ಲ ಅಂತ ಆಣೆ ಮಾಡ್ಬಿಟ್ಟೆ ಸರ್.
ಹ್ಮ್ ಹ್ಮ್
ಮಾಡ್ಬಿಟ್ಟು ಒಂದ್ ನಾಲ್ಕ್ ದಿವಸ ಬಿಟ್ಟು ನಾನು ತಪ್ಪು ಮಾಡ್ಬಿಟ್ಟೆ ಸರ್.
ನಾನು ಹೇಳೋದು, ಈ ಕಲಿಯುಗದಲ್ಲಿ ದೇವರು ಅಂದರೆ, ಪ್ರತ್ಯಕ್ಷ ದೇವರು ಅಂದರೆ ಅಪ್ಪ ಅಮ್ಮ ಮತ್ತು ಗುರುಗಳು.
ಅಂದ್ರೆ ಸರ್ ಅಲ್ಲೇ ಗುರುಗಳು. ಹಾ ಸರ್.
ಅವರನ್ನು ಅವರು ಯಾವಾಗಲೂ ನಿನ್ನ ಕಣ್ಣು ಮುಂದೆ ಓಡಾಡ್ತಿದ್ರೆ ನಿನಗೊಂದು ಎಚ್ಚರಿಕೆ ಅದು.
ಹಾ ಸರ್.
ಹಾಗಾಗಿ ಒಂದು ಒಂದು ದೊಡ್ಡ ತಪಸ್ಸಿನ ರೀತಿಯಲ್ಲಿ ಮಾಡಬೇಕು ನಾವು ಸಂಕಲ್ಪಗಳನ್ನು. ಇಲ್ಲ, ಅದು ಯಾವುದೇ ಪರಿಸ್ಥಿತಿ ಬರಲಿ, ನನಗೆ ಲೈಂಗಿಕತೆ ನನ್ನನ್ನು ಸುಡ್ತಾ ಇದೆ, ಬೇಕು ಅನ್ನಿಸ್ತಾ ಇದೆ, ಆ ಸಮಯದಲ್ಲಿ ನಾವು ಬುದ್ಧಿಪೂರ್ವಕವಾಗಿ ನಮ್ಮನ್ನು ನಾವು ಬೇರೆ ಕೆಲಸಗಳಲ್ಲಿ ಅದೊಂದು ಗಳಿಗೆ ಅದನ್ನು ಹೇಗೋ ಒತ್ತಾಯವಾಗಿ ಏನೋ ಒಂದು ಬೇರೆ ಕೆಲಸಕ್ಕೆ ಕೊಟ್ಟು ಕಳೆದು ಬಿಟ್ಟರೆ ಆಮೇಲೆ ಅದು ಬರಲ್ಲ.
ಹಾ ಸರ್. ಹಾ ಸರ್.
ಹಾಗಾಗಿ ಲೈಂಗಿಕತೆ ಕೆಟ್ಟದ್ದಲ್ಲ, ಆದರೆ ಅದು ಅಕ್ರಮವಾಗಿ ಅದು ಚಪಲವಾಗಿಬಿಟ್ರೆ ಅದು ನಿನ್ನ ಬದುಕನ್ನೇ ಬಲಿ ತಗೊಳ್ಳುತ್ತೆ.
ಹೌದು. ಬಲಿ ತಗೊಳುತ್ತೆ ಸರ್.
ಬೀಡಿ, ಸಿಗರೇಟು, ಮದ್ಯಪಾನ, ಧೂಮಪಾನಕ್ಕಿಂತ ದೊಡ್ಡ ಡೇಂಜರ್ ಇದು.
ಹೌದು ಸರ್.
ಹಾಗಾಗಿ ನೀವು ದೇವ್ರ ಮೇಲೆ ಶಬ್ದ ಮಾಡೋದು ಬಿಟ್ಬಿಡಿ, ಅದೇ ಅದೆಲ್ಲ ಅಲ್ಲ. ನೀವು ಮನಸ್ಸಿಗೆ ತಂದುಕೊಳ್ಬೇಕು.
ಅದೆಲ್ಲ ಅಲ್ಲ.
ಕಡೆಗೊಂದು ದಿವಸ ಮೂಳೆ ಕಾಣುವಷ್ಟು ಏನು ಕೃಶವಾದ ದೇಹ ಬಂದರೆ ನಿನ್ನನ್ನು ಯಾರೂ ಮೋಸ ನೋಡಲ್ಲ.
ಅದೇ ಸರ್. ಹಾ ಸರ್.
ಅರ್ಥ ಆಯ್ತಲ್ಲ? ಹಾಗಾಗಿ ಆ ಭಾವನೆ ಬಂದ ತಕ್ಷಣ ಮೃತ್ಯುಂಜಯ ಮಂತ್ರ ಹೇಳೋದು, ಗಾಯತ್ರಿ ಮಂತ್ರ ಹೇಳೋದು, ಮನೆ ದೇವರನ್ನು ಸ್ಮರಿಸೋದು, ಓಂ ನಮಃ ಶಿವಾಯ ಅನ್ನೋದು, ಜಯ ಗುರುದೇವ ಅನ್ನೋದು, ಯಾವುದೋ ಗುರುವನ್ನು ಸ್ಮರಿಸುತ್ತಾ ನೀವು ಅದಕ್ಕೊಂದು ಶಕ್ತಿ ಇದೆ.
ಹಾ ಸರ್, ಈ ಕ್ಷಣದಿಂದ. ಬಿಡ್ತೀನಿ ಸರ್, ಅದು ಯಾವ್ದು ಮಾಡಲ್ಲ ಸರ್.
ಗುರುವಿಗೆ ತಂದೆ ನನ್ನ ಈ ಕಾಮ ಭಾವನೆಯನ್ನು ನನ್ನಿಂದ ಕಿತ್ಕೊಳ್ಳಪ್ಪ ಅಂತ ನೀನು ಗುರುವನ್ನು ಕುಳಿತು ಧ್ಯಾನ ಮಾಡಿದ್ರೆ ಆ ಗುರುವೇ ಅದನ್ನು ಶಮನ ಮಾಡ್ತಾನೆ.
ಹ್ಮ್ ಸರ್ ಅದು ಕಾಮ ಮರೆತ್ ಬಿಟ್ರು ಒಳ್ಳೇದಲ್ವಾ ಸರ್ ಅದು?
ಮರೆಯೋದು ಅಂತ ಏನಿಲ್ಲ, ಕಾಮನೆ ಇದ್ದಿದ್ದೆ. ನಾನು ಹೇಳಿವ, ನಾನು ಈ ಕಾ ಲೈಂಗಿಕತೆಯ ವಿಚಾರವನ್ನು ತ್ಯಜಿಸಬೇಕು ಅನ್ನೋದು ಒಂದು ಕಾಮನೇನೆ, ಹೌದಲ್ಲ?
ಹಾ ಸರ್ ಗೊತ್ತಾಯ್ತು. ಒಟ್ಟಿಗೆ ಸರ್ ಧರ್ಮದಿಂದ ಮಾಡ್ಬೇಕು.
ಅದು ಧರ್ಮ, ಅದು ಧರ್ಮ ಪತ್ನಿ ಅಂತ ಅದಕ್ಕೆ ಕರೆಯೋದು,
ಹಾ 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 ಹೌದು ಸರ್.
ಹೌದಲ್ಲಪ್ಪ?
ಹೌದು ಸರ್.
ಅದು ಬರೋವರೆಗೂ ಸ್ವಲ್ಪ ಕಾದಿದ್ದು ಇದನ್ನೆಲ್ಲ ಬಿಡು.
ಹಾ ಸರ್.
ಮೊದಲು ನಿನ್ನ ಕಾಯಕದ ಕಡೆ ಗಮನ ಕೊಡು, ನಿನ್ನ ದೇಹ ಕೇಳಿಸ್ಕೊ, ನಿನ್ನ ದೇಹವನ್ನು ಶುದ್ಧವಾಗಿಟ್ಕೋ, ನಿನ್ನ ದಿನಚರಿಯನ್ನು ಶುದ್ಧವಾಗಿಟ್ಕೋ.
ಎಲ್ಲ ಮರೆತ್ ಬಿಡ್ತೀನಿ ಸರ್, ಜೀವನ ಮಾಡ್ತೀನಿ ಸರ್. ಹಾ ಸರ್.
ಗುರುಗಳ ಹಿಂದೆ ಮುಂದೆ, ಒಳ್ಳೆಯವ್ರ ಹಿಂದೆ ಮುಂದೆ ಸುತ್ತು, ಇಂಥ ಕೆಟ್ಟ ಉಪದೇಶಗಳಿಂದ ಉದ್ರೇಕಗೊಂಡು ಏನು ಏನು ಪ್ರಚೋದನೆಗೊಂಡು ಮತ್ತೇನೇನೋ ಯೋಚನೆ ಮಾಡುವುದನ್ನು ಬಿಡು. ಧರ್ಮ ಹೇಗಿರಬೇಕು, ಏನದು, ಅದು ಅದು ಯಾವ ರೀತಿ ಇರಬೇಕು ಎಲ್ಲವನ್ನು ಬಿಡಿಸಿ ಹೇಳಿದ್ದೀನಿ.
ಹಾ ಸರ್.
ಇನ್ನು ಆ ಕಡೆಗೆ ಹೌದು ಮತ್ತನ್ಸುತ್ತೆ, ಇದಾದ ಮೇಲೆ ಅನ್ಸಲ್ಲ ಅಂತ ಏನಿಲ್ಲ, ಆದರೆ ಅದು ನಾನು ಅದಕ್ಕೆ ಭಾಗಿಯಾಗಲ್ಲ, ಅದು ಏನು ಸಾಯ್ತೀನ ಸಾಯ್ಲಿ ಬಿಡು ಅನ್ನುವಷ್ಟು ಗಟ್ಟಿ ಸಂಕಲ್ಪ ಇರಬೇಕು.
ಹಾ ಸರ್. ಹಾ ಸರ್. ಹಾ ಸರ್.
ಹ್ಞೂ ಅರ್ಥ ಆಯ್ತಲ್ಲ?
ಹಾ ಸರ್, ನಾನ್ ದೃಢ ನಿರ್ಧಾರ ಮಾಡ್ಕೊಂಡ್ ಸರ್, ಅದ್ ಬಂದ್ರು ನಾನ್ ನಿಮ್ ನಿಮ್ಮನ್ನೇ ನೆನೆಸ್ಕೊಂತೀನಿ ಸರ್, ನೀವೇ ನನ್ ಪಾಲಿನ ದೇವ್ರು ಸರ್.
ನಿಮ್ಗೊಳ್ಳೇದಾಗುತ್ತಪ್ಪ. ಹ್ಞೂ ಧೈರ್ಯವಾಗಿರು.
ಸಜ್ಜನ ಸಜ್ಜನರ ಜೊತೆ ಸೇರಿದ್ರೆ ಹೆಜ್ಜೆನು ಸವಿದಂತೆ ಸರ್.
ಖಂಡಿತ ನಾನು ಹೇಳ್ತೀನಿ, ಒಬ್ಬ ಪುರುಷನಾದವನು ವೀರ್ಯವನ್ನು ವ್ಯರ್ಥ ಮಾಡಿಕೊಂಡ್ರೆ ಅದು ಅವನ ಸಾವಿಗೆ ಸಮಾನ.
ಹಾ ಸರ್. ಹಾ ಸರ್, ಆಯ್ತು ಸರ್.
ಸರ್ ನಮಸ್ತೆ ಸರ್, ನಾನ್ ಸರ್ ಪ್ರಮೋದ್.
ಅರ್ಥ ಆಯ್ತಲ್ಲ? ಹ್ಞೂ ಒಳ್ಳೆಯದಾಗ್ಲಪ್ಪ, ನಿಮ್ಮಿಬ್ಬರಿಗೂ ಶುಭವಾಗಲಿ.
ಸರ್, ನಾವು ಈ- ನಾವ್ ಹೇಳಿದ ರೀತಿನೇ ನಡ್ಕೊಂಡಿದೀವಿ ಸರ್. ಅದಕ್ಕೆ ನನ್ನ ಸ್ನೇಹಿತನಿಗೂ ಜೊತೆಗ್ ಸೇರಿಸ್ಕೊಂಡು ಫೋನ್ ಮಾಡಿದ್ದೀನಿ ಸರ್ ಇವತ್ತು.
ಅದ್ಭುತ ಅದ್ಭುತ, ಒಳ್ಳೆಯದನ್ನು ಹೇಳಿದ್ದೀರ ಅವರಿಗೆ. ಅದು ನೀವು ನೀವು ಅವರಿಗೆ ಮಾಡಿರೋ ದೊಡ್ಡ ಸಹಾಯ.
ಹ್ಮ್ ಸರ್.
ನೀವು ಒಳ್ಳೆ ಫ್ರೆಂಡ್ ಅವರಿಗೆ, ಯಾಕಂದರೆ ಇಂಥದ್ದು ಇದೆಯಪ್ಪ ಒಳ್ಳೆಯದು ಕೇಳಿಸ್ಕೊ ಅಂತ ಹೇಳಿದ್ದೀರಲ್ಲ.
ಸರ್, ಅವರು ನಾನ್ ಅವಾಗ ಕಾಲ್ ಮಾಡ್ದಾಗಿಂದ ನನಗ್ ಫ್ರೆಂಡ್ ಆಗಿದ್ದವ್ರು, ಇದುವರೆಗೂ ನಾವ್ ಜೊತೆಗೆ ಇದ್ದೀವಿ. ಆ ಆ ನಿಮ್ ವಿಡಿಯೋಸ್ ಗಳಿಂದ ನಾವಿಬ್ರು ಪರಿಚಯ ಆಗಿದ್ದು ಸರ್.
ಒಳ್ಳೇದಾಗ್ಲಪ್ಪ, ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಆದಷ್ಟು ನಿಮಗೇನಾದರೂ ಗೊಂದಲ ಇದ್ದರೆ ನೀವು ಕಾರ್ಯಕ್ರಮಕ್ಕೆ ಕರೆ ಮಾಡಿನೋ ಅಥವಾ ಆಶ್ರಮಕ್ಕೆ ಬಂದೋ ಯಾವುದೋ ರೀತಿಯಲ್ಲಿ ಅದನ್ನು
ಹ್ಮ್ ಸರ್, ದಯವಿಟ್ಟು ಆಶ್ರಮದ ಉದ್ಘಾಟನೆ ಆಗಿದೆ, ನನಗ್ ತುಂಬಾ ದೂರ ಸಂತೋಷ ಆಗ್ತಾ ಇದೆ.
<laughs>
ನಾವು ಬೆಂಗಳೂರಿಗೆ ಬರ್ಬೇಕು ಅಂತ ಅನ್ಕೊಂಡಿದೀವಿ ಸರ್, ದಯವಿಟ್ಟು ಅವಕಾಶ ಮಾಡ್ಕೊಡಿ.
ದಯವಿಟ್ಟು ಬಂದಾಗ ಬನ್ನಿ. ಡಿಸ್ಕ್ರಿಪ್ಷನ್ನಲ್ಲಿ ಅಡ್ರೆಸ್ ಇದೆ, ಸೊ ನೀವು ಆ ಮೂಲಕ ಬರ್ಬೋದು.
ಹ್ಮ್ ಸರ್. ಹ್ಮ್
ಯಾವಾಗಾದರೂ ಈ ಕಡೆ ಬಂದಾಗ ಬನ್ನಿ, ನಿಮಗೆ ಶುಭವಾಗುತ್ತೆ, ಒಳ್ಳೆಯದಾಗಲಿ.
ಹ್ಮ್ ಹೌದು
ನಾನು ನಿಮ್ಮ ಹಿಂದೆ
ಸರ್
ಹೌದು ಸರ್.
ಇದ್ದೀನಿ.
ಭಗವಂತ ನಿಮ್ಗೂ ಚೆನ್ನಾಗಿಟ್ಟಿರ್ಲಿ ಸರ್, ಭಗವಂತ ನಿಮ್ ಮೇಲೆ ಜಾಸ್ತಿ ಇರ್ಬೇಕು ಸರ್.
ಸರ್
<laughs>
ಸರ್ ನಿಮ್ಮ ತಿಳುವಳಿಕೆಯ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ಲಿ ಸರ್.
ಹೌದು ಸರ್.
ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ.
ದೇವ್.
ಶುಭವಾಗಲಪ್ಪ. ನೋಡಿ, ಒಂದು ಒಂದು ಯುವ ಶಕ್ತಿ ತಮ್ಮ ಕೆಲಸಗಳನ್ನು ಮಾಡಿಕೊಳ್ತಾ ಈ ಧರ್ಮ ಅಧರ್ಮ, ನಂಗೆ ನೋಡಿ ನಾವು ಲೈಂಗಿಕತೆಯಲ್ಲಿ ಇಷ್ಟು ಭಾಗಿಯಾಗ್ತಾ ಇದ್ದೀನಿ, ನನಗೀಗ ಅನಿಸುತ್ತೆ, ನಾನೀಗ ಏನು ಮಾಡಬೇಕು, ಈ ಪ್ರಶ್ನೆಗಳು ಬರಬೇಕು. ಹೌದಲ್ಲ, ಬರಬೇಕು. ಹಾಗೆ ಬಂದಾಗ ಅದನ್ನು ಪರಿಹರಿಸಿಕೊಳ್ಳುವ ಒಂದು ಪ್ರಯತ್ನ ಒಂದು ಯುವಜನತೆಯಿಂದ ಆಗೋದಿದೆಯಲ್ಲ, ಅದು ಬಹಳ ದೊಡ್ಡ ಬದಲಾವಣೆ ಈ ಸಮಾಜಕ್ಕೆ. ಹ್ಞೂ ಇವರ ಪ್ರಶ್ನೆ ಇದು ಇವರೊಬ್ಬರದ್ದು ಮಾತ್ರ ಅಲ್ಲ, ತುಂಬ ಜನರ ಪ್ರಶ್ನೆ ಆಗಿತ್ತೆ. ಶುಭವಾಗಲಿ.